ನೋಡಿ, ಯಾವುದೇ ಕಾರಣಕ್ಕೂ ಇವರನ್ನು ನಂಬಕ್ಕೆ ಹೋಗಬೇಡಿ. ಇವರನ್ನು ನಂಬ್ತಾ ಕೂತ್ರೆ ಉಂಟಲ್ಲ, ನಮಗಂತೂ ಖಂಡಿತವಾಗ್ಲೂ ಉಳಿಗಾಲ ಇಲ್ಲ. ನಾನಂತೂ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ಯಾವುದೇ ಕಾರಣಕ್ಕೂ ಇವರನ್ನು ನಂಬಕ್ಕೆ ಹೋಗಬೇಡಿ. ನಿಮ್ಮ ದುಡ್ಡು ಅಂತೂ ಗ್ಯಾರಂಟಿ ಉಳಿಯೋದಿಲ್ಲ, ಗೊತ್ತಾಯ್ತಾ? ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಷನಲ್ ವೀಡಿಯೋಸ್ ಏನಂತ ನೋಡೋದಾದರೆ, ಮೇಯ್ನ್ ಆದ topic stock market tips provider ಮತ್ತು algo trading. ಇವ್ರ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು. ಯಾಕೆಂದರೆ ತುಂಬ ಜನ ರಿಟೇಲರ್ಸ್ಗಳು ದುಡ್ಡು ಲಾಸ್ ಮಾಡ್ಕೊಂಡಿದ್ದು ಇವರ ದೆಸೆಯಿಂದ, ಇವರ ಒಂದು ಕೃಪಾ ಕಟಾಕ್ಷೆಯಿಂದ ಎಲ್ಲರೂ ದುಡ್ಡು ಲಾಸ್ ಮಾಡ್ಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಇವ್ರು ಸ್ಟಾಕ್ ಮೇಲೆ ಆ್ಯಕ್ಚುಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮಗೆ ಒಂದು ಸರ್ಟನ್ ಟೈಮಲ್ಲಿ ಮಾರ್ಕೆಟಲ್ಲಿ ಯಾವ್ದಾದ್ರು ಒಂದು ಸರ್ಟನ್ ಟೈಮಿಗೆ ಬಂದಾಗ ಅವರು ನಿಮಗೆ ಕಾಲ್ ಮತ್ತು ಪುಟ್ಟನ್ನು ಪ್ರೊವೈಡ್ ಮಾಡ್ತಾರೆ. ಕಾಲ್ ಆ್ಯಂಡ್ ಪುಟ್ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ, ಅವ್ರು ಹೇಳೋದು ಅಕ್ಯುರೇಸಿ ಇದೆ ನಮ್ಮದು, ನಮ್ಮದೊಂದು ಸ್ಟ್ರಾಟಜಿ ಇದೆ, ಅದು ಅಕ್ಯುರೇಟಾಗಿ ವರ್ಕ್ ಆಗುತ್ತೆ. ನಾವು ಆ ಟೈಮಲ್ಲಿ ನಿಮಗೆ ಒಂದು ಟಿಪ್ಸ್ ಪ್ರೊವೈಡ್ ಮಾಡ್ತೀವಿ, ನೀವು ಈ ರೇಟಲ್ಲಿ ಬೈ ಮಾಡಿ, ಈ ರೇಟಿಗೆ ಸೆಲ್ ಮಾಡಿ, ಇದು ನೀವು ಸ್ಟಾಪ್ ಲಾಸ್ ಇಡಬೇಕು ಅಂತೇಳಿ ನಾವು ನಿಮ್ಗೆ ಕಳಿಸ್ತೀವಿ, ಅದರಿಂದ ನಿಮಗೆ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ನಿಮಗೆ ಪ್ರಾಫಿಟ್ ಬರುತ್ತೆ ಅಂತ ಹೇಳ್ತಾರೆ. ಕೆಲವು ಸಲ ಲಾಸಸ್ಸು ಆಗ್ಬೋದು. ಅದಕ್ಕೆ ಅವ್ರು ಏನು ಹೇಳ್ತಾರೆ ಉತ್ತರ ಅಂತ ಹೇಳಿದ್ರೆ, ನೋಡಿ ಮಾರ್ಕೆಟ್ ಅಂದರೆ ರಿಸ್ಕ್ ರಿವಾರ್ಡ್ ಇದ್ದಿದ್ದೇ, ಸೊ ಕೆಲವು ಸಲ ಲಾಸ್ ಆಗ್ಬೋದು, ಅದನ್ನು ನೀವು ಮ್ಯಾನೇಜ್ ಮಾಡಬೇಕಂತ ಹೇಳ್ತಾರೆ. ನಾವು ಅದಕ್ಕೆಲ್ಲ ಒಪ್ಕೊಳ್ತೀವಿ. ಪ್ರಾಫಿಟ್ ಆದರೆ ಅವ್ರು ಬಂದು ನಿಂತ್ಕೊಂಡ್ಬಿಡ್ತಾರೆ, ಸಾಲಗಾರರು ವಸೂಲಿ ಮಾಡ್ದಂಗೆ ಬಂದು ನಮ್ಮ ಹತ್ರ ಪ್ರಾಫಿಟ್ ಶೇರ್ ಮಾಡ್ಕೊಂಡು ಹೋಗ್ತಾರೆ. ನಾವು ಪ್ರಾಫಿಟ್ ಕೊಡಲೇಬೇಕು, ನಮ್ಮ ಸ್ಕ್ರೀನ್ಶಾಟ್ ಕಳಿಸ್ಲೇಬೇಕು, ಇದು ಅವರ ಕಂಪಲ್ಷನ್, ತಗೊಳ್ತಾರೆ, ವಸೂಲಿ ಮಾಡ್ಕೊಂಡು ಹೋಗ್ತಾರೆ. ಅದೇನಾದರೂ ಲಾಸ್ ಆಯ್ತು ಅಂತ ಹೇಳಿದ್ರೆ ಅದಕ್ಕೆ ನಾವು ಜವಾಬ್ದಾರರಲ್ಲ ಅಂತ ಹೇಳ್ತಾರೆ, ಅಂದರೆ ಜಾರ್ಕೊಂಡ್ಬಿಡ್ತಾರೆ. ಅದಕ್ಕೆ ನಾವು ಜವಾಬ್ದಾರರಲ್ಲ, ಅದು ನೀವೇ ಜವಾಬ್ದಾರರು, ನಿಮ್ಮ ರಿಸ್ಕ್ ರಿವಾರ್ಡ್ ಅಂತ ಹೇಳಿಬಿಡ್ತಾರೆ. ಸೊ ಬರೋ ಲಾಭದಲ್ಲಿ ಅರ್ಧ ಅವ್ರಿಗೆ, ಲಾಸಲ್ಲಿ ಎಲ್ಲ ಪೂರ್ತಿ ನಮ್ಮ ತಲೆಗೆ, ಕರೆಕ್ಟ್ ಅಲ್ವಾ? ಆ್ಯಕ್ಚುಲಾಗಿ ಇವರ ಪ್ರೋಸೆಸ್ ಹೇಗೆ ವರ್ಕ್ ಆಗುತ್ತೆ ಅಂತ ನೋಡಿದಾಗ ನೋಡಿ, ಆ್ಯಕ್ಚುಲಾಗಿ ಒಂದು 100 ಜನ ಅವ್ರ ಹತ್ರ ಒಂದು ಕಾಂಟ್ಯಾಕ್ಟ್ ಲಿಸ್ಟ್ ಇರುತ್ತೆ. ಇದು ಜಸ್ಟ್ ಏನು ಎಕ್ಸಾಂಪಲ್ಗೆ ನಾನು ರಫ್ಲಿ ಹೇಳ್ತಿರೋದು, ಒಂದು 100 ಜನ ಅಂತ. ಸೊ ಅದರಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು 50 ಜನಕ್ಕೆ ಕಾಲ್ ಕಳಿಸ್ತಾರೆ, ಕಾಲ್ ತಗೊಳ್ಳಿ, ಕಾಲ್ ರೇಟ್ ತಗೊಳ್ಳಿ, ಈ ರೀತಿ ಮಾಡಿ ಅಂತ. ಇನ್ನೊಂದು 50 ಜನಕ್ಕೆ ಪುಟ್ ಕಳಿಸ್ತಾರೆ, ಅಂದರೆ ನೀವು ಪುಟ್ಟನ್ನು ಬೈ ಮಾಡಿ, ಈ ರೇಟಲ್ಲಿ ಬೈ ಮಾಡಿ, ಇದು ಸ್ಟಾಪ್ ಲಾಸ್ ಅಂತ. ನೋಡಿ, ಮಾರ್ಕೆಟಲ್ಲಿ ಅಬ್ವಿಯಸ್ ಒಬ್ಬರು ಈಚೆ ಹೋಗಬೇಕು ಇಲ್ಲ ಈಚೆ ಹೋಗಬೇಕು, ಮಾರ್ಕೆಟ್ ಮೇಲೆ ಹೋಗಬೇಕು ಇಲ್ಲ ಕೆಳಗೆ ಹೋಗಬೇಕು. ಆಗ ಒಬ್ಬರು ಸಕ್ಸಸ್ ಆಗಿ ಆಗ್ತಾರೆ, ಒಬ್ಬರು ಫೇಲಿಯರ್ ಆಗಿ ಆಗ್ತಾರೆ, ಕರೆಕ್ಟ್ ಅಲ್ವಾ? ಸೊ ಈಗ ಏನಾಯಿತು, ಸಕ್ಸಸ್ ಆದವರು ಅವರನ್ನು ಪೂರ್ತಿಯಾಗಿ ನಂಬ್ತಾರೆ, ಅವ್ರು ಟಿಪ್ಸ್ ಪ್ರೊವೈಡ್ ಮಾಡಿದ್ರು ಪಕ್ಕಾ ಇತ್ತು, ಅದು ನಮಗೆ ಒಳ್ಳೆ ಲಾಭ ಕೊಡ್ತು ಅಂತ ಅವರನ್ನು ನಂಬ್ತಾರೆ. ಅದೇ 50 ಜನ ಯಾರು ಲಾಸ್ ಮಾಡಿಕೊಂಡ್ರೋ ಅವರು ಅವರನ್ನು ನಂಬೋದಿಲ್ಲ, ಅವ್ರು ಟಿಪ್ಸ್ ಕೊಟ್ಟಿದ್ದೆಲ್ಲ ಲಾಸ್ ಅಂತ. ಈಗ ಇವ್ರೇನು ಮಾಡ್ತಾರೆ, 50 ಜನನ ಬಿಟ್ಬಿಡ್ತಾರೆ. ಆ 50 ಜನನ ಬಿಟ್ಟು ಈ ಉಳಿದ 50 ಜನನ ಇಟ್ಕೊಳ್ತಾರೆ ನಂಬುದವ್ರನ್ನ. ಅದರಲ್ಲಿ ತಿರ್ಗಾ ಡಿವೈಡ್ ಮಾಡ್ತಾರೆ, 25 ಜನ ತಿರ್ಗಾ ಕಾಲ್ ಕಳಿಸ್ತಾರೆ, 25 ಜನಕ್ಕೆ ಪುಟ್ ಕಳಿಸ್ತಾರೆ. ಎಗೇನ್ ಅಲ್ಲೂ ಸಹ ಸಕ್ಸಸ್ ರೇಷಿಯೋ ಡಿಫರ್ ಆಗುತ್ತೆ. ಸೊ ಎಗೇನ್ ಅಲ್ಲಿ ಸೋತವ್ರು ಏನು ಮಾಡ್ತಾರೆ, ನಂಬುದೇ ಇಲ್ಲ ಇವರನ್ನು. ಅವರನ್ನು ನಂಬ್ಕೊಂಡು ತಗೊಂಡೆ, ಫಸ್ಟ್ ಟೈಮ್ ಏನೋ ಪಾಸ್ ಆಯಿತು, ಸೆಕೆಂಡ್ ಟೈಮ್ ಆಗ್ತಾ ಇಲ್ಲ, ಅವರನ್ನು ಯಾವುದೇ ಕಾರಣಕ್ಕೂ ನಂಬೋದಿಲ್ಲ ಅಂತ ತಲೆ ಕೆಳಗೆ ಮಾಡ್ಕೊಂಡು ಲಾಸ್ ಮಾಡ್ಕೊಂಡು ಎದ್ದೋಗ್ತಾರೆ. ಆದರೆ ಈ 25 ಜನಕ್ಕೆ ತುಂಬ ಕಾನ್ಫಿಡೆಂಟ್ ಬಂದೋಗಿರುತ್ತೆ, ಯಾಕೆಂದರೆ 50 ಫಸ್ಟ್ ಟೈಮಲ್ಲೂ ಅವ್ರು ಪಾಸು, ಸೆಕೆಂಡ್ ಟೈಮಲ್ಲೂ ಪಾಸು, ಕರೆಕ್ಟ್ ಅಲ್ವಾ?
ಇವರು ಅವರು ಹೇಳ್ದಂಗೆಲ್ಲ ಕೇಳ್ತಾರೆ. ಹೇಳ್ದಂಗೆಲ್ಲ ಕೇಳ್ತಾರೆ ಅಂದರೆ ಆಮೇಲಿಂದ ಅವ್ರಿಗೆ ಎಷ್ಟೇ ಲಾಸ್ ಆಗ್ತಿದ್ರು ಅವ್ರ ತಲೆ ಒಳಗೆ ಅದು ಬರ್ತಾ ಇರಲ್ಲ. ಅವ್ರು ಮೊದಲೆಲ್ಲ ಕರೆಕ್ಟಾಗಿ ಬರ್ತಿತ್ತು, ಈಗೀಗ ಸರಿಯಾಗಿ ಬರ್ತಾ ಇಲ್ಲ, ನನ್ನ ಟೈಮ್ ಸರಿ ಇಲ್ಲ, ನನ್ನ ಗ್ರಹಚಾರ ಹಾಗೆ ಹೀಗೆ ಅಂತಾರೆ ಬಿಟ್ಟು ಅವ್ರ ಟಿಪ್ಸ್ ಪ್ರೊವೈಡರ್ಗಳ ಬಗ್ಗೆ ಥಿಂಕ್ ಮಾಡೋಕ್ಕೂ ಹೋಗಲ್ಲ. ಆ್ಯಕ್ಚುಲಾಗಿ ಅವ್ರಿಗೆ ಯಾವುದೇ ರೀತಿಯ ಒಂದು ಪರ್ಫೆಕ್ಟ್ ಸೆಟಪ್ಗಳು ಸಿಗೋದಿಲ್ಲ. ಈಗ ಪರ್ಫೆಕ್ಟ್ ಸೆಟಪ್ ಇದ್ದರೆ ಅವ್ರು ಯಾಕೆ ನಮ್ಗೆ ಟಿಪ್ಸ್ ಕೊಡ್ತಾರೆ? ಅವರೇ ಟಿಪ್ಸಲ್ಲಿ ಅವ್ರು ದುಡ್ಡು ಮಾಡ್ಕೊಂಡು ಹೋಗ್ತಿರ್ತಾರೆ, ಕರೆಕ್ಟ್ ಅಲ್ವಾ? ಸೊ ಅವ್ರು ಟಿಪ್ಸ್ ಕೊಡ್ತಿದ್ದಾರೆ ಅಂದರೆ ನೋಡಿ, ಕಲಿಸಿ ಕೊಡೋದು ಬೇರೆ, ಟಿಪ್ಸ್ ಕೊಡೋದು ಬೇರೆ. ಕಲಿಸಿ ಕೊಡೋದು ನಿಮ್ಮನ್ನು ಇಂಡಿಪೆಂಡೆಂಟ್ ಮಾಡೋ ರೀತಿ, ಅದೇ ಟಿಪ್ಸ್ ಪ್ರೊವೈಡ್ ಮಾಡೋದಂದರೆ ಖಾಲಿ ನಿಮಗೆ ಕಾಲ್ಸ್ಗಳನ್ನು ಕಳಿಸಿ ಕೊಡೋದು, ಇದಕ್ಕೆ ಬೈ ಮಾಡಿ, ಇದಕ್ಕೆ ಸೆಲ್ ಮಾಡಿ, ಯಾಕೆ ಬೈ ಮಾಡಬೇಕು ಗೊತ್ತಿಲ್ಲ, ಯಾಕೆ ಸೆಲ್ ಮಾಡಬೇಕು ನಮಗೆ ಗೊತ್ತಿಲ್ಲ. ಸೊ ಈ ರೀತಿ ಮಾಡೋದಕ್ಕೆ ಟಿಪ್ಸ್ ಪ್ರೊವೈಡ್ ಅಂತ ಹೇಳೋದು. ಲರ್ನಿಂಗ್ ಮಾಡೋದಕ್ಕೆ ನಮ್ಮ ನಾಲೆಜ್ ಶೇರಿಂಗು, ನಮ್ಮ ಅನುಭವವನ್ನು ಹಂಚ್ಕೊಳ್ಳೋದು, ಅದು ಬೇರೆ. ನೀವು ಅದಕ್ಕೂ ಇದಕ್ಕೂ ಕನ್ಫ್ಯೂಸ್ ಮಾಡ್ಕೊಬೇಡಿ. ಟಿಪ್ಸ್ ಪ್ರೊವೈಡ್ ಮಾಡೋದೇ ಬೇರೆ, ಕರೆಕ್ಟ್ ಅಲ್ವಾ? ಸೊ ಈ ರೀತಿ ಆಗುತ್ತೆ. ಸೊ ಈಗ ನಾವು ಯಾಕೆ ಬರ್ತೀವಿ ಇವರ ಒಂದು ಜಾಳಕ್ಕೆ, ನಾವು ಯಾಕೆ ಸಿಕ್ಕಾಕೊಳ್ತೀವಿ ಅಂತ ಹೇಳಿದ್ರೆ, ನಮಗೆ ಜೀವನದಲ್ಲಿ ಸಕ್ಸಸ್ ಬೇಕು, ಖಾಲಿ ಸಕ್ಸಸ್ ಅಲ್ಲ, ನಮಗೆ ಶಾರ್ಟ್ಕಟ್ ಬೇಕು. ಸೀದಾ ಹೋಗ್ಲಿಕ್ಕೆ ನಮಗೆ ಸುತ್ತು ಮಾರಿ ಲೇಟ್ ಆಗುತ್ತೆ. ಶಾರ್ಟ್ಕಟ್ಟು ಅಂದರೆ ನಾನು ಆರಾಮಾಗಿ ದುಡ್ಡು ಹಾಕಿ ಬಿಟ್ಟರೆ ಆಯಿತು, ಎಲ್ಲ ಅವ್ನು ನೋಡ್ಕೊಳ್ತಾನೆ, ನಂಗೆ ಬಂದಿದ್ರಲ್ಲಿ ಲಾಭ ಬರುತ್ತೆ, ನಂಗೆ ಇಷ್ಟು ಬಂದರೂ ಸಾಕು, ನನಗೊಂದು 3% ಬಂದರೂ ಸಾಕು, ನಂಗೊಂದು 5% ಬಂದರೂ ಸಾಕು ಅನ್ನೋ ಮನಸ್ಥಿತಿ, ಶಾರ್ಟ್ಕಟ್ ಹುಡ್ಕೋದು. ನಾವು ಕಲೀಲಿಕ್ಕೆ ಹೋಗಲ್ಲ, ನಾವು ಶ್ರಮ ಪಡೋಕ್ಕೆ ಹೋಗಲ್ಲ. ಆಗ ನಮಗೆ ಈ ಶಾರ್ಟ್ಕಟ್ಟಲ್ಲಿ ನಾವು ಅವ್ರ ಹತ್ರ ಸಿಕ್ಕಾಕೊಳ್ತೀವಿ. ಅವ್ರು ಹೇಗೆ ಅಂತ ಹೇಳಿದ್ರೆ, ನಿಮ್ಮ ಕೆಲಸ ನಾವು ಮಾಡಿಕೊಡ್ತೀವಿ, ಸೊ ಹೇಗಾಗುತ್ತೆ, ನಮ್ಗೆ ಖುಷಿ ಆಗುತ್ತೆ, ಓಹ್ ನನ್ನ ಕೆಲಸ ಅವ್ರು ಮಾಡಿಕೊಡ್ತಾರಲ್ಲ, ಆರಾಮಾಯಿತು, ನಮ್ಮ ಮನೇಲಿ ಕೂತ್ಕೊಬೋದಲ್ಲ ಅನ್ನೋ ಒಂದು ಉದಾಸೀನ ಮನೋಭಾವ, ಅಥವಾ ನಮ್ಮ ಒಂದು ಲೇಸಿನೆಸ್ ಅವ್ರಿಗೊಂದು ಅಸೆಟ್, ನಮ್ಮ ವೀಕ್ನೆಸ್ ಅವ್ರಿಗೊಂದು ಪ್ಲಸ್ಸು. ಈ ರೀತಿ ಅವ್ರು ನಮ್ಮನ್ನು ಯೂಸ್ ಮಾಡ್ಕೊಳ್ತಾರೆ. ಅದಕ್ಕೆ ರಿಟರ್ನ್ಸ್ ಆಗಿ ನೀವು ನಿಮ್ಮ ಸಂಬಳದಲ್ಲಿ ಅರ್ಧ ನಮ್ಗೆ ಕೊಡಿ ಅಂತ, ನಿಮ್ಮ ಕೆಲಸ ನಾವು ಮಾಡ್ತೀವಿ, ನಿಮ್ಮ ಸಂಬಳದಲ್ಲಿ ಅರ್ಧ ಕೊಡಿ ಅಂತ. ಸಂಬಳದಲ್ಲಿ ಅರ್ಧ ಕೊಡೋದು ಓಕೆ, ಒಂದು ವೇಳೆ ಕೆಲಸ ಹಾಳು ಮಾಡೋ ರೀತಿಯಲ್ಲಿ ಮಾಡಿದ್ರೆ ಕೆಲಸನೇ ಹೋಗುತ್ತಲ್ಲ, ಆಮೇಲೆ ಲೈಫ್ ಟೈಮ್ ನಮಗೆ ಸಂಬಳ ಬರಲ್ಲ, ಅದ್ರ ಬಗ್ಗೆ ನಾವು ಆಲೋಚನೆ ಮಾಡಲ್ಲ. ಈಗ ಕೆಲಸ ಆರಾಮಾಗುತ್ತಲ್ಲ ಅಂತೇಳಿ ನಾವು ಅವ್ರ ಹತ್ರ ಕೆಲಸ ಮಾಡಿಸ್ಕೊಂಡು ಸಂಬಳ ಅರ್ಧ ಕೊಟ್ಕೊಂಡು ಆರಾಮಾಗಿರೋಣ ಅಂತ ಹೋಗ್ತೀವಿ. ಅದು ನಮ್ಮ ಕೆಲಸವನ್ನು ಕಿತ್ಕೊಂಡು ನಮ್ಮನ್ನು ಲಾಸ್ ಮಾಡಿ ಬಿಡುತ್ತೆ, ಕರೆಕ್ಟಾ? ಅಂದರೆ ನಮ್ಮನ್ನು ಇಂಡಿಪೆಂಡೆಂಟ್ ಮಾಡೋದೇ ಇಲ್ಲ, ನಾವು ಕೊನೆಯವರೆಗೂ ಡಿಪೆಂಡೆಂಟ್ ಆಗೇ ಇರ್ತೀವಿ. ಆ ಡಿಪೆಂಡೆನ್ಸಿ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಕರೆಕ್ಟಾ? ಸೊ ಈ ರೀತಿ ಮಾಡೋದಕ್ಕೆ ಟಿಪ್ಸ್ ಪ್ರೊವೈಡರ್ಗಳೆಲ್ಲ ಯೂಸ್ ಮಾಡ್ತಿರೋದು. ಸೊ ಇವರ ಜಾಲಕ್ಕೆ ನಾವು ಸಿಕ್ಕಾಕೊಂಬಾರ್ದು. ನಾವು ಏನು ಮಾಡಬೇಕಂದ್ರೆ ಫಸ್ಟ್ ಲರ್ನಿಂಗ್ ಮಾಡಬೇಕು. ನಮಗೆ ಬೇಕಾಗಿರೋ ವಿದ್ಯೆ ನಾವು ಕಲಿತ್ರೆ ಲೈಫ್ ಟೈಮ್ ನಮಗೊಂದು ಊಟ, ಅದನ್ನು ಸ್ವಲ್ಪ ಸ್ಲೋ ಆ್ಯಂಡ್ ಸ್ಟಡಿಯಲ್ಲಾದರೂ ಕಲಿತಾ ಹೋಗ್ಬೋದು, ಕರೆಕ್ಟ್ ಅಲ್ವಾ? ಈಗ ನಾವು ಆಫೀಸಲ್ಲಿ ಇರ್ತೀವಿ, ಯಾವ್ದಾದ್ರು ಅಪ್ಗ್ರೇಡೇಷನ್ ಆಗಬೇಕಂತ ಹೇಳಿದ್ರೆ ನೀವು ಒಂದು ಕೋರ್ಸ್ ಮಾಡ್ಕೊಂಬನ್ನಿ ಅಂತಾರೆ, ನಾವು ಮಾಡ್ಕೊಂಬರ್ತೀವಿ. ಯಾಕೆ? ನಮ್ಗೆ ಸಂಬಳ ಸಿಗುತ್ತೆ, ಜಾಸ್ತಿ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ. ಅದೇ ನಾವು ಇಲ್ಲಿ ಸ್ಟಾಕ್ ಮಾರ್ಕೆಟಿಗೆ ಬರಬೇಕಂದ್ರೆ ನಾವು ಕಲಿತ್ರೆ ಒಳ್ಳೆ ಇನ್ಕಮ್ ಮಾಡ್ಬೋದು ಅಂತ ಗೊತ್ತಿದೆ, ಆದರೆ ಕಲೀಲಿಕ್ಕೆ ಸ್ವಲ್ಪ ಉದಾಸೀನ ಮಾಡಿದ್ರೆ ನಮ್ಮ ಕೈಲಿ ದುಡ್ಡು ಮಾಡೋಕ್ಕಾಗಲ್ಲ. ಅದನ್ನು ನಾವು ತಿದ್ಕೊಬೇಕು, ನಾವು ಕಲೀಲಿಕ್ಕೆ ರೆಡಿಯಾಗಿರಬೇಕು, ಇಂಡಿಪೆಂಡೆಂಟ್ ಆಗೋದಕ್ಕೆ ಮುನ್ನುಗ್ಗಬೇಕು. ಯಾವಾಗ ನಾವು ಇಂಡಿಪೆಂಡೆಂಟ್ ಆಗ್ತೀವೋ ಆಗಲೇ ಸಕ್ಸಸ್ ಆಗೋದು. ಸೊ ಅದಕ್ಕೆ ನಾವು ನಿಮ್ಮ ಕೋಸ್ಟಲ್ ಟ್ರೇಡರ್ ಅವರು ನಿಮಗೋಸ್ಕರ ಒಂದು ಪ್ಯಾಕೇಜ್ ಮಾಡ್ಕೊಂಡು ತಂದಿರೋದು ಅಡ್ವಾನ್ಸ್ ಕೋರ್ಸು ಮತ್ತು ಬೇಸಿಕ್ ಕೋರ್ಸು ಎರಡೂ ರೀತಿಯಲ್ಲೂ ಬನ್ನಿ, ನೀವು ಕಣ್ಲೀರಿ, ನೀವು ಇಂಡಿಪೆಂಡೆಂಟ್ ಆಗಿ ನಾವು ಸಪೋರ್ಟ್ ತಗೊಳ್ಳಿ, ಬೆಳೀರಿ ಅನ್ನೋ ರೀತಿಯಲ್ಲಿ ನಾವು ತಗೊಂಬರ್ತಾ ಇರೋದು ಅಡ್ವಾನ್ಸ್ ಕೋರ್ಸನ್ನು. ಸೊ ಯಾರಿಗೆಲ್ಲ ಕಲ್ತು ಮುನ್ನುಗ್ಗಬೇಕಂತಿದ್ದೀರೋ ಅವರೆಲ್ಲರೂ ಇವಾಗಲೇ ಕೋರ್ಸಿಗೆ ಜಾಯ್ನ್ ಆಗಿ. ಬೇಡ ನಾವು ಹೀಗೆ ಲಾಸ್ ಮಾಡ್ಕೊಳ್ತಾ ಇರ್ತೀವಿ, ಟಿಪ್ಸ್ ಪ್ರೊವೈಡರ್ ಹತ್ರನೇ ಹೋಗ್ತೀವಿ ಅಂತಿದ್ದವ್ರಿಗೆ ಧನ್ಯವಾದಗಳು. ನೀವು ಅಲ್ಲೇ ಹೋಗಿ ಇನ್ನೂ ಸ್ವಲ್ಪ ದುಡ್ಡನ್ನು ಒಟ್ಟು ಮಾಡಿ ತಗೊಂಡೋಗಿ ಅವರು ಕೊಡಿ, ಪಾಪ ಅವರು ಮನೆ ಕಾರೆಲ್ಲ ತಗೊಂಡು ಸಕ್ಸಸ್ ಆಗಲಿ, ನೀವು ಸ್ವಲ್ಪ ಲಾಸಲ್ಲಿ ಸಾಲದಲ್ಲಿ ಇರಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ಗಳಿಗೂ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you, thank you friends.